ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಬೆಳಗಿನ ಸುಮಧುರವಾದಂತಹ ಈ ಜಾವ ನಿನ್ನನ್ನು ಆಧ್ಯಾತ್ಮಿಕತೆಯಲ್ಲಿ ದೃಢಪಡಿಸಿ ಬಲಪಡಿಸುವಂತಹ ಜಾವ. ನಮ್ಮ ಜೀವನದಲ್ಲಿ ನಮಗೆ ಎಷ್ಟೋ ಸಾರಿ ಪ್ರಾರ್ಥಿಸಲಿಕ್ಕೆ ಆಗುವುದಿಲ್ಲ. ಹಾಗೆ ಎಷ್ಟೋ ಸಾರಿ ನಮಗೆ ದೇವರ ಮುಂದೆ ಕುಳಿತುಕೊಳ್ಳಿಕ್ಕೂ ಆಗೋದಿಲ್ಲ. ಜನರ ಮುಂದೆ ಓಡುತ್ತೇವೆ. ಜನರ ಬಳಿ, ಮಿತ್ರರ ಬಳಿ ಹೋಗಿ ನಾವು ನಮ್ಮ ಅಳಲನ್ನು ತೋಡಿಕೊಳ್ಳುತ್ತೇವೆ, ನಮ್ಮ ಭಾರಗಳನ್ನು ತೋಡಿಕೊಳ್ತೇವೆ, ನಮ್ಮ ವೇದನೆಗಳನ್ನು ತೋಡಿಕೊಳ್ತೇವೆ, ನಮ್ಮ ಸಂಕಷ್ಟಗಳನ್ನು ತೋಡಿಕೊಳ್ಳುತ್ತೇವೆ, ನಮ್ಮ ಸಮಸ್ಯೆಗಳನ್ನು ತೋಡಿಕೊಳ್ಳುತ್ತೇವೆ. ಪ್ರಿಯರೇ, ಮನುಷ್ಯ ಅದನ್ನು ಕೇಳ್ತಾನೆ, ಕೇಳಿ ಕೆಲವು ಸಾರಿ ಸಾಂತ್ವನ ಕೊಡ್ತಾನೆ. ಪದೇ ಪದೇ ನಾವು ಅವನಲ್ಲಿ ಹೋಗಿ ಹಂಚಿಕೊಳ್ಳುವಾಗ ಅವನು ನಿರ್ಲಕ್ಷ್ಯನಾಗ್ತಾನೆ. ಅವನಲ್ಲಿ ನಮ್ಮನ್ನು ತಿರಸ್ಕಾರ ಮಾಡೋದನ್ನು ನಾವು ನೋಡುತ್ತೇವೆ. ನಮ್ಮನ್ನು ನೋಡಿ ಅವನು ಹೋಗಿಬಿಡುವುದನ್ನು ನಾವು ನೋಡುತ್ತೇವೆ. ಪ್ರಿಯರೇ, ಪ್ರತಿ ದಿನದಲ್ಲಿ ನಾವು ಈ ಚಿಂತನೆಯಲ್ಲಿ ಒಂದಾಗ್ತಾ ಇದ್ದೇವೆ. ಈ ಚಿಂತನೆಯ ಪ್ರತಿಯೊಂದು ಕ್ಷಣಗಳು ನಮ್ಮ ಬಾಳಿನಲ್ಲಿ ನಮಗೆ ಒಂದು ಬೆಳಕನ್ನು ತರುವಂಥದ್ದು. ದೇವರು ನಮ್ಮೊಡನೆ ಇದ್ದಾರೆ ಎಂಬ ವಿಶ್ವಾಸ ನಮಗೆ ಬೇಕು. ದೇವರು ನನ್ನ ಸ್ವರವನ್ನು ಆಲಿಸುತ್ತಾರೆ ಎಂಬ ವಿಶ್ವಾಸ ನಮಗೆ ಬೇಕು. ದೇವರು ನನ್ನನ್ನು ಪ್ರೀತಿಸುತ್ತಾರೆ ಎಂಬಂತಹ ಅಚಲವಾದ ನಂಬಿಕೆ ನಮಗೆ ಬೇಕು. ಕೀರ್ತನೆಗಾರ ಹೇಳುತ್ತಾನೆ ಎಪ್ಪತ್ತೊಂದನೇ ಅಧ್ಯಾಯದಲ್ಲಿ ಎರಡನೇ ವಚನದಲ್ಲಿ, ಸತ್ಯಸ್ವರೂಪನೇ ನನ್ನ ಬಿಡಿಸಿ ರಕ್ಷಿಸಯ್ಯ, ನನಗೆ ಕಿವಿಗೊಟ್ಟು ಪ್ರಭು ನನ್ನ ಉದ್ಧರಿಸಯ್ಯ ಎಂಬುದಾಗಿ. ಮನುಷ್ಯನ ಬಳಿ ಹೋಗಿ ಉದ್ಧರಿಸು, ನನಗೇನಾದರೂ ಸಹಾಯ ಮಾಡು, ನನ್ನ ಮೇಲೆ ನೋಡು, ನನ್ನ ಅವಶ್ಯಕತೆಗಳನ್ನು ನೋಡಿ ಎಂದು ಎಷ್ಟು ಬಾರಿ ಒಮ್ಮೆ ನೋಡುತ್ತಾನೆ ಅವನು, ಎರಡನೇ ಸಹ ಎರಡು ಬಾರಿ ನೋಡುತ್ತಾನೆ. ಆದರೆ ಪದೇ ಪದೇ ಅವನ ಬಳಿ ಹೋಗುವಾಗ ಅವನು ನಿರಾಕರಿಸುತ್ತಾನೆ, ತಿರಸ್ಕರಿಸುತ್ತಾನೆ, ದೂಷಿಸುತ್ತಾನೆ. ನಮಗೆ ಕೊಟ್ಟದ್ದನ್ನ ಮಾಡಿದೆಲ್ಲವನ್ನು ಅವನು ಹೇಳಿ ತೋರಿಸುತ್ತಾನೆ. ಪ್ರಿಯರಾದರೆ ದೇವರು ಹಾಗೆ ಅಲ್ಲ. ಆತನು ಸತ್ಯಸಂಧನು, ನಮ್ಮನ್ನು ರಕ್ಷಿಸುವವನು, ನಮಗೆ ಕಿವಿಗೊಡುವವನು, ನಮ್ಮನ್ನು ಉದ್ಧರಿಸುವವನು. ಉದ್ಧರಿಸುವ ದೇವರ ಮುಂದೆ ನಾವಿದ್ದೇವೆ ಪ್ರಿಯರೇ. ಆ ಉದ್ಧರಿಸುವ ದೇವರ ಮುಂದೆ ನಾವಿದ್ದು ನಾವು ಪ್ರಾರ್ಥಿಸುತ್ತೇವೆ ಪ್ರಿಯರೇ. ಹೀಗಿರುವಾಗ ದೇವರಲ್ಲಿ ನಮಗೆ ಅಚಲವಾದ ನಂಬಿಕೆ ಇರಬೇಕು, ದೇವರಲ್ಲಿ ಅಚಲವಾದ ವಿಶ್ವಾಸವಿರಬೇಕು. ಮನುಷ್ಯನು ನರಮಾತ್ರದವನೇ ಹೌದು, ಆದರೂ ಸಹ ದೇವರು ಮನುಷ್ಯನ ಮೂಲಕವಾಗಿ ನಮಗೆ ತಮ್ಮ ಸಹಾಯವನ್ನು ನೀಡುತ್ತಾರೆ, ರಕ್ಷಣೆಯನ್ನು ನೀಡುತ್ತಾರೆ, ಉದ್ಧಾರ ಮಾಡುತ್ತಾರೆ ಹಾಗೂ ನಮಗೆ ಬೇಕಾಗಿರುವುದನ್ನು ದಯಪಾಲಿಸುತ್ತಾರೆ. ಆದರೆ ನಾವು ಆ ವ್ಯಕ್ತಿಯನ್ನ ಧ್ಯಾನಿಸಬೇಕು. ದೇವರು ಕೊಟ್ಟಂತಹ ವ್ಯಕ್ತಿಯನ್ನು ಸ್ಮರಿಸಬೇಕು. ಆ ವ್ಯಕ್ತಿ ನಿಮಿತ್ತವಾಗಿ ಕೃತಜ್ಞತೆಯನ್ನು ಸಲ್ಲಿಸಬೇಕು ಹಾಗೂ ದೇವರಿಗೆ ನಾವು ಅನಂತ ವಂದನೆಗಳನ್ನು ಸಲ್ಲಿಸಬೇಕು. ಪ್ರಿಯರೇ, ಮನುಷ್ಯನ ಜೀವನ ಸ್ವಾರ್ಥದ ಜೀವನ. ಆ ಸ್ವಾರ್ಥದ ಜೀವಿತದಲ್ಲಿ ನಾನು ಮತ್ತು ನೀವು ಒಂದಾಗಿದ್ದೇವೆ. ನಾವು ಸತ್ಯ ಸ್ವರೂಪರಾಗಿ ಜೀವಿಸಬೇಕಾದ್ರೆ, ಸತ್ಯವಂತರಾಗಿ ಜೀವಿಸಬೇಕಾದ್ರೆ ದೇವರು ನಮ್ಮ ಎಲ್ಲ ಕಾರ್ಯಗಳನ್ನು ಸಫಲಗೊಳಿಸ್ತಾರೆ. ಕೀರ್ತನೆಗಾರ ಹೇಳುತ್ತಾನೆ, ನೀನು ಕೊನೆಯವರೆಗೂ ಹೋರಾಡು ಸತ್ಯಕ್ಕಾಗಿ, ಅದು ನಿನ್ನನ್ನು ಕಾದು ಸಂರಕ್ಷಿಸುವುದೆಂಬುದಾಗಿ. ಇವತ್ತು ನಾವು ನ್ಯಾಯಾಧಿಪತಿಗಳಿಗಾಗಿ ನಾವು ಪ್ರಾರ್ಥಿಸಿದ್ದೇವೆ. ಪ್ರಿಯ, ಒಂದು ದಿನದ ಪ್ರಾರ್ಥನೆ ಇಲ್ಲ, ಪ್ರತಿ ದಿನದಲ್ಲಿ ನಾವು ಎಲ್ಲರಿಗಾಗಿ ಪ್ರಾರ್ಥಿಸಬೇಕು. ನಾವು ಪ್ರಾರ್ಥಿಸುವ ಪ್ರಾರ್ಥನೆ ಅತಿ ಅಮೂಲ್ಯವಾಗಿರಬೇಕು. ನೋಡಿ, ಎಷ್ಟೋ ಕಡೆ ನಾವು ನೋಡ್ತಾ ಇದ್ದೇವೆ, ಸಮಾಜದಲ್ಲಿ, ನೆರೆಯಲ್ಲಿ, ಊರಿನಲ್ಲಿ, ರಾಜಕೀಯದಲ್ಲಿ ನ್ಯಾಯಾಧಿಪತಿಗಳ ತೀರ್ಪುಗಳು ಇವತ್ತು ಅನ್ಯಾಯವಾಗಿದೆ, ಹಣಕ್ಕಾಗಿ ಆಗಿದೆ, ಸ್ಥಾನಮಾನಗಳಿಗಾಗಿ ಆಗಿದೆ, ಭಯಕ್ಕಾಗಿ ಆಗಿದೆ, ಅವರ ಮರಣ ಭಯಕ್ಕಾಗಿ ಆಗಿದೆ. ಹೌದು ಪ್ರಿಯರೇ, ನ್ಯಾಯವಾದ ತೀರ್ಪು ಯಾರಿಗೂ ಸಿಗುತ್ತಾ ಇಲ್ಲ. ಯಾರು ಯಾರಿಗೂ ನ್ಯಾಯವಾದ ತೀರ್ಪನ್ನು ಕೊಡಲಾಗುತ್ತಾ ಇಲ್ಲ. ಬಡವನಿಗೆ ಒಂದು ನ್ಯಾಯ, ಶ್ರೀಮಂತರಿಗೆ ಒಂದು ನ್ಯಾಯ, ಅಧಿಕಾರಿಗೆ ಒಂದು ನ್ಯಾಯ, ಅಧಿಕಾರವಿಲ್ಲದವನಿಗೆ ಒಂದು ನ್ಯಾಯ. ಹೀಗೆ ಹಲವಾರು ವಿಧದಲ್ಲಿ ಅನ್ಯಾಯವನ್ನು ನಾವು ನೋಡುತ್ತಾ ಇದ್ದೇವೆ. ಅದರಿಂದ ದೇವರಲ್ಲಿ ನಾವು ಪ್ರಾರ್ಥಿಸಬೇಕು, ಏಕೆಂದರೆ ಸತ್ಯ ಸ್ವರೂಪನ ಆತನೇ. ಅದಕ್ಕಾಗಿ ಕೀರ್ತನೆಗಾರ ಹೇಳುತ್ತಾನೆ ಎಪ್ಪತ್ತೊಂದನೇ ಅಧ್ಯಾಯದಲ್ಲಿ ಎರಡನೇ ವಚನದಲ್ಲಿ, ಸತ್ಯ ಸ್ವರೂಪನೇ ನನ್ನ ಬಿಡಿಸಿ ರಕ್ಷಿಸಯ್ಯ, ನನಗೆ ಕಿವಿಗೊಟ್ಟು ಪ್ರಭು ನನ್ನನ್ನು ಉದ್ಧರಿಸಯ್ಯ ಎಂಬುದಾಗಿ. ನಮ್ಮ ಉದ್ಧಾರಕ ದೇವರು, ನಮ್ಮ ಉದ್ಧಾರಕ ಪ್ರಭು, ನಮ್ಮ ಉದ್ಧಾರಕ ಸರ್ವಶಕ್ತರಾಗಿದ್ದಾರೆ. ಆದ್ದರಿಂದ ಸರ್ವಶಕ್ತರಾದ ದೇವರಲ್ಲಿ ನಾವು ಪ್ರಾರ್ಥಿಸೋಣ. ನಮ್ಮನ್ನು, ನಮ್ಮ ಕುಟುಂಬಗಳನ್ನು ಸಮರ್ಪಿಸಿ, ನಮ್ಮ ನೆರೆಹೊರೆಯವರನ್ನು ಸಮರ್ಪಿಸಿ, ಲೋಕದ ನ್ಯಾಯಾಧಿಪತಿಗಳನ್ನು ಸಮರ್ಪಿಸಿ ನಾವು ಪ್ರಾರ್ಥಿಸೋಣ. ಚಿಂತಿಸಿ ಪ್ರಿಯರೇ, ಚಿಂತಿಸಿ. ಇವತ್ತು ನೋಡಿ, ನಿಮ್ಮ ವಿಚಾರಣೆಗಳಲ್ಲಿ, ನಿರುವ ಸಮೂಹದಲ್ಲಿ, ಕೆಲಸ ಮಾಡುವ ಸ್ಥಳಗಳಲ್ಲಿ ಹಾಗೂ ನಿಮ್ಮ ಕುಟುಂಬಗಳಲ್ಲಿಯೇ, ನಿಮ್ಮಲ್ಲಿಯೇ ನೀವೇ ಪರಿಶೀಲಿಸಿ ನೋಡಿ, ಸತ್ಯವಂತರಾಗಿದ್ದೇವಾ? ನಾವು ನಿಜವಾಗಿ ನ್ಯಾಯವಂತರಾಗಿದ್ದೇವಾ? ನ್ಯಾಯಾಲಯದಲ್ಲಿ ಮಾತ್ರ ಅಲ್ಲ ನ್ಯಾಯ ದೊರಕುವುದು, ಮನೆಯಲ್ಲಿ, ನೆರೆಹೊರೆಯವರಲ್ಲಿ, ಮಿತ್ರರಲ್ಲಿ, ಬಂಧುಗಳಲ್ಲಿ, ಕುಟುಂಬದಲ್ಲಿ, ಪ್ರತಿಯೊಬ್ಬರಲ್ಲಿಯೂ ಆಗಿದೆ. ಅದರಿಂದ ನಾವು ಚಿಂತಿಸಬೇಕು. ಕೀರ್ತನೆಗಾರ ಇಪ್ಪತ್ತೊಂದನೇ ಅಧ್ಯಾಯ ಎರಡನೇ ವಚನದಲ್ಲಿ ಹೇಳುವಂತೆ, ಸತ್ಯಸ್ವರೂಪನೇ ನನ್ನ ಬಿಡಿಸಿ ರಕ್ಷಿಸಯ್ಯ, ನನಗೆ ಕಿವಿಗೊಟ್ಟು ಪ್ರಭು ನನ್ನನ್ನು ಉದ್ಧರಿಸಯ್ಯ ಎಂಬುದಾಗಿ. ಯಾಕೆಂದರೆ ಎಷ್ಟೋ ಜನ ಬಡವರು, ಬಲ್ಲಿದರು, ಎಷ್ಟೋ ಜನರು ಕಂಗಾಲಾಗಿ ದೇವರ ಮುಂದೆ ಕುಳಿತು ಕಣ್ಣೀರಿನಿಂದ ಪ್ರಾರ್ಥಿಸುತ್ತಾರೆ, ನನಗೆ ನ್ಯಾಯ ದೊರಕಬೇಕು, ನನಗೆ ನ್ಯಾಯ ದೊರಕಬೇಕೆಂಬುದಾಗಿ. ಎಷ್ಟೋ ಜನ ಪ್ರಾರ್ಥನಾ ಸಹಾಯವನ್ನು ಕೇಳುತ್ತಾರೆ, ಆದರೆ ನ್ಯಾಯ ಸಿಗುವುದಿಲ್ಲ. ತನ್ನ ಸ್ವಂತ ಕುಟುಂಬದಲ್ಲಿಯೇ ನ್ಯಾಯ ಸಿಕ್ಕುವುದಿಲ್ಲ.
ಅನ್ಯಾಯದ ತೀರ್ಪು, ದೂಷಣೆಯ ತೀರ್ಪು, ಅಪವಾದದ ತೀರ್ಪುಗಳನ್ನು ನಾವು ನೋಡುತ್ತೇವೆ. ಅದರಿಂದ ನಾವು ನಮ್ಮನ್ನೇ ಸಮರ್ಪಿಸಿಕೊಳ್ಳುತ್ತಾ, ನಾವು ಸಹ ಸತ್ಯವಂತರಾಗಿ ಜೀವಿಸುತ್ತಾ, ಮತ್ತೊಬ್ಬರನ್ನು ಉದ್ಧರಿಸುತ್ತಾ, ನೀತಿಯ ನಿಮಿತ್ತವಾಗಿ ಜೀವಿಸುತ್ತಾ ನಾವು ದೇವರಿಗೆ ಮೆಚ್ಚುಗೆಯಾಗಿ ಬಾಳುವಂತೆ ಪ್ರಾರ್ಥಿಸೋಣ. ಕೀರ್ತನೆ ಇಪ್ಪತ್ತೊಂದು ವಾಕ್ಯ ಎರಡು, ಸತ್ಯಸ್ವರೂಪನೇ ನನ್ನ ಬಿಡಿಸಿ ರಕ್ಷಿಸಯ್ಯ, ನನಗೆ ಕಿವಿಗೊಟ್ಟು ಪ್ರಭು ನನ್ನನ್ನು ಉದ್ಧರಿಸಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಎಪ್ಪತ್ತೊಂದನೇ ಅಧ್ಯಾಯ ಎರಡನೇ ವಾಕ್ಯ, ಸತ್ಯ ಸ್ವರೂಪನೇ ನನ್ನನ್ನು ಬಿಡಿಸಿ ರಕ್ಷಿಸಯ್ಯ, ನನಗೆ ಕಿವಿಗೊಟ್ಟು ನನ್ನನ್ನು ಮುನ್ನಡೆಸಯ್ಯ.
ಕೀರ್ತನೆ
ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ.
ಕೀರ್ತನೆ ಎಪ್ಪತ್ತೊಂದು ಎರಡನೇ ವಾಕ್ಯ, ಸತ್ಯ ಸ್ವರೂಪನೇ ನನ್ನನ್ನು ಬಿಡಿಸಿ ರಕ್ಷಿಸಯ್ಯ, ನನಗೆ ಕಿವಿಗೊಟ್ಟು ಪ್ರಭು ನನ್ನನ್ನು ಉದ್ಧರಿಸಯ್ಯ. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಪ್ಪತ್ತೊಂದನೇ ಅಧ್ಯಾಯ ಎರಡನೇ ವಾಕ್ಯ, ಸತ್ಯ ಸ್ವರೂಪನೇ ನನ್ನ ಬಿಡಿಸಿ ರಕ್ಷಿಸಯ್ಯ, ನನಗೆ ಕಿವಿಗೊಟ್ಟು ಪ್ರಭು ನನ್ನನ್ನು ಉದ್ಧರಿಸಯ್ಯ.
ಕೀರ್ತನೆ ಎಪ್ಪತ್ತೊಂದನೇ ಅಧ್ಯಾಯ
ಪ್ರಭುವಿನ ವಾಕ್ಯವಿದು.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಎಪ್ಪತ್ತೊಂದನೇ ಅಧ್ಯಾಯ ಎರಡನೇ ವಾಕ್ಯ, ಸತ್ಯ ಸ್ವರೂಪನೇ ನನ್ನನ್ನು ಬಿಡಿಸಯ್ಯ, ಬಿಡಿಸಿ ರಕ್ಷಿಸಯ್ಯ, ನನಗೆ ಕಿವಿಗೊಟ್ಟು ಪ್ರಭು ನನ್ನನ್ನು ಉದ್ಧರಿಸಯ್ಯ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ನಿಮ್ಮ ಸಾನ್ನಿಧ್ಯದಲ್ಲಿ ನಿಮ್ಮ ಮಕ್ಕಳಾಗಿರೋ ನಾವೆಲ್ಲರೂ ವಿನಯಿಸಿ ಪ್ರಾರ್ಥಿಸುತ್ತಾ ಇದ್ದೇವೆ ಸ್ವಾಮಿ. ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ನಮ್ಮನ್ನು ಉದ್ಧರಿಸುವವರು ನೀವೇ, ನಮ್ಮನ್ನು ಆಶೀರ್ವದಿಸುವವರು ನೀವೇ, ನಮಗೆ ಸಂರಕ್ಷಣೆಯನ್ನು ಕೊಡುವವರು ನೀವೇ, ನಮಗೆ ಕಿವಿಗೊಡುವವರು ನೀವೇ, ನಮ್ಮನ್ನು ಸಕಲ ಆಪತ್ತುಗಳಿಂದ ಬಿಡಿಸುವವರು ನೀವೇ ಆಗಿದ್ದೀರಿ. ಯೇಸುವೇ, ಇಗೋ ಈ ಸಾನ್ನಿಧ್ಯದಲ್ಲಿ ಬೆಳಗಿನ ಜಾವದಲ್ಲಿ ನಿನ್ನ ಮಕ್ಕಳಾಗಿ ಚಿಂತನೆಯಲ್ಲಿ ನಾವು ಒಂದಾಗಿರುವಾಗ ನಾವು ನಮ್ಮ ದೈನಂದಿನ ಬದುಕಿನಲ್ಲಿ, ನಮ್ಮ ಕುಟುಂಬದಲ್ಲಿ, ನೆರೆಯಲ್ಲಿ ಹಾಗೂ ನಾವು ವಾಸ ಮಾಡುವ ಸ್ಥಳಗಳಲ್ಲಿ, ಕೆಲಸ ಮಾಡುವ ಸ್ಥಳಗಳಲ್ಲಿ ನ್ಯಾಯವಂತರಾಗಿ ಜೀವಿಸುವಂತೆ ಮಾಡಿರಿ. ನ್ಯಾಯದ ಪಥದಲ್ಲಿ ಜೀವಿಸುವಂತೆ ಮಾಡಿರಿ. ತಾರತಮ್ಯವಿಲ್ಲದೆ ಜೀವಿಸುವಂತೆ ಮಾಡಿರಿ. ನಿಮ್ಮ ಕೃಪೆಯಿಂದ ತುಂಬಿ ಬಾಳುವ ಜ್ಞಾನ ಅರಿವನ್ನು ನಮಗೆ ಕರುಣಿಸಿರಿ ಸ್ವಾಮಿ. ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿ, ದಯೆ ತೋರಿರಿ. ಇವರು ಮಾಡುವ ಕಾರ್ಯಗಳು, ಕೆಲಸಗಳು ಸಫಲವಾಗಲಿ. ಇವರ ಕುಟುಂಬವು ಉದ್ಧಾರವಾಗಲಿ. ಇವರಿಗೆ ಶಾಂತಿಯಾಗಲಿ. ಇವರ ಮನಸ್ಸು ಕಳವಳದಿಂದ ದೂರ ಆಗಲಿ. ಇವರ ದಾರಿದ್ರ್ಯಗಳು ನೀರಿಗೆ ನೀಗಿ ಹೋಗಲಿ. ಇವರ ಸಾಲಗಳು ನೀಗಿ ಹೋಗಲಿ. ಇವರು ಮಾಡುವಂತಹ ಎಲ್ಲ ಕಾರ್ಯಗಳು, ಕೆಲಸಗಳು ಸಫಲವಾಗಲಿ. ಪ್ರಯಾಣಗಳು ಆಶೀರ್ವಾದಕರವಾಗಲಿ. ಇವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳನ್ನು ಆಶೀರ್ವದಿಸಿರಿ. ಇವರ ಪತಿ ಪತ್ನಿಯನ್ನು, ಒಡ ಹುಟ್ಟಿದವರನ್ನು, ಎತ್ತವರನ್ನ, ಮಕ್ಕಳನ್ನು ಆಶೀರ್ವದಿಸಿರಿ. ನಿಮ್ಮ ಅನಂತ ಕೃಪೆಯಿಂದ ಪ್ರತಿಯೊಬ್ಬ ಮಕ್ಕಳ ಮೇಲೆ ನಿಮ್ಮ ಕೃಪೆಯನ್ನು ಸುರಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನೊಳ್ಳ ತಂದೆಯೇ, ಅಮೇನ್, ಅಮೇನ್.
ಆಮೆನ್.